ಸರ್, ಮಾಗಡಿ ತಾಲೂಕಲ್ಲಿ ತುಂಬಾ ವಿಪರೀತ ನವಿಲ್ ಕಾಟ ಇತ್ತು ಸರ್. ಏನಂದ್ರೆ ಏನ್ ಬ- ನಾವು ಬೆಳೆ ಮಾಡಿದ್ರು ಬರೀ ನವಿಲು ಎಲ್ಲ ತಿನ್ಕೊಂಡು ಹೋಗೋದು, ಎಲ್ಲ ಪೂರ್ತಿ ಮಾಡೋದು. ಈಗ ಯಾವ್ದೇ ಬೆಳೆ ಇಕ್ಕಿದ್ರು ಒಂದು ಬೆಳೆನೂ ತಿಂದಲೇ ಬಿಡ್ತಾನೆ ಇರ್ಲಿಲ್ಲ. ನಮಸ್ತೆ, ನನ್ನ ಹೆಸರು ಯೋಗೀಶ್ ಅಂತ. ನಾನು ಬಂದು ಆ, ಮಾಗಡಿ ತಾಲೂಕು ತಾವರೆಕೆರೆ ಆ, ಗ- ಬಾಣಸವಾಡಿ ಗ್ರಾಮ ಅಂತ. ನಾವು ಒಂದು ಮುಕ್ಕಾಲು ಎಕರೆ ಟೊಮೊಟೊ ಹಾಕಿದೀವಿ. ಟೊಮೊಟೊದಿಂದ ನಮ್ಗೆ ಸುಮ್ನೆ ಅನ್ಯಾಯವಾಗಿ ದುಡ್ಡೆಲ್ಲ ಹಾಳ್ ಮಾಡ್ಕೊಂತಿದ್ದು. ಈ ನವಿಲ್ ತಿಂದ್ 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 ಹೋಗ್ತಿದ್ವು. ಅದ್ರಿಂದಾಗಿ ಏನಾಯ್ತು ಅಂದ್ರೆ, ಒಂದ್ ದಿವಸ ಫೇಸ್ಬುಕ್ ವಾಟ್ಸಾಪ್ ಅಲ್ಲಿ ನೋಡೋಣ, ಚೆಕ್ ಮಾಡೋಣ ಅಂತ ಅಂದ್ಬಿಟ್ಟು ಆ, ಎಲ್ಲ ಇದ್ ಮಾಡಿದ್ವಿ. ವಾಟ್ಸಾಪ್ ಅಲ್ಲಿ ನಮ್ಗೆ ಒಂದು ಸಜೆಷನ್ ಬಂತು, ಬಾಂಡ್ ಡನ್ ಬಿ ಅಂತ. ಅದರಿಂದಾಗಿ ನವಿಲ್ಗಳು ಆ, ಬರೋದ್ ಕಂಟ್ರೋಲ್ ಆಗುತ್ತೆ ಅಂತ ನಮ್ಗೆ ಹೇಳಿದ್ರು ಕಂಪ್ನಿ ವತಿಯಿಂದ. ಅವರು ಏನ್ ಮಾಡಿದ್ರು, ಒಂದು ಕ್ಯಾನ್ಗೆ ಅರ್ಧ ಲೀಟ್ರು ಮಿಕ್ಸ್ ಮಾಡ್ಕೊಂಡು ನಾಲ್ಕು ಇದಕ್ಕೆ ಬೆಳೆಗಳಿಗೆ ಸ್ಪ್ರೇ ಮಾಡಿ ನಾಲ್ಕು ಲೈನ್ಗೆ ಅಂತ ಹೇಳಿದ್ರು. ಈ ಇದನ್ನು ಕೊಟ್ರು, ಆ, ನವಿಲ್ ಕಾಳುಗಳು. ಆ ನವಿಲ್ ಕಾಳುಗಳಿಂದ ಏನಾಯ್ತು ಅಂದ್ರೆ, ಆ ಅರ್ಧ ಕೆಜಿ ಅಕ್ಕಿ ಮಿಕ್ಸ್ ಮಾಡಿ ಆ ಎಲ್ಲ ಪೂರ್ತಿ ಎರ್ಚ್ಕೊಂಡು ಪೂರ್ತಿ ಬಂದ್ಬಿಡಿ ಅಂತ ಹೇಳಿದ್ರು. ನಾವು ಅದೇ ತರ ಇದ್ ಮಾಡಿದ್ವಿ. ಒಂದು ಹದಿನೈದು ದಿವಸದಲ್ಲಿ ಎಲ್ಲ ನಮ್ಗೆ ಪ್ಯೂರು ಎಲ್ಲ ಇದಾಯ್ತು. ಇದರಿಂದಾಗಿ ನಮಗೆ ತುಂಬಾ ಉಪಯೋಗನೂ ಆಯ್ತು. ಜನಗಳು ಆ, ಏ ಗಿಡಗಳೆಲ್ಲ ಚೆನ್ನಾಗವೆ, ಇದಾವೆ, ಹಂಗವೆ ಹಿಂಗವೆ, ನವಿಲ್ ತಿಂತಾ ಇಲ್ಲ ಏನಿಲ್ಲ ಅಂತ ಹೇಳಿದ್ರು. ನಮ್ಗೆ ತುಂಬಾ ಉಪಯೋಗ ಆಯ್ತು. ಆಮೇಲೆ ಮತ್ತೆ ಮೈಕ್ಗಳು ಕಟ್ತಿದ್ವಿ, ಆಮೇಲೆ ಆಳ್ಗಳು ಇಕ್ಕೊಂಡು ಬೇರೆಯವ್ರನ್ನೆಲ್ಲ ಕೂಗಾಡ್ತಿದ್ವಿ, ಆ ತಿರ್ಗಾ ಸ್ಪ್ರೇಗಳು ಮಾಡ್ತಿದ್ವಿ. ಏನೇ ಮಾಡಿದ್ರು ಕಂಟ್ರೋಲ್ ಆಗಿರ್ಲಿಲ್ಲ. ಒಂದು ಕ್ಯಾನ್ಗೆ ಅರ್ಧ ಲೀಟರ್ನ ಮಿಕ್ಸ್ ಮಾಡಿ ನಾಲ್ಕು ಕ್ಯಾನ್ಗೆ ಹೊಡೀರಿ ಅಂತ ಹೇಳಿದ್ರು. ಅದರಿಂದಾಗಿ ತುಂಬಾ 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 ಉಪಯೋಗ ಆಗಿದೆ ನಮ್ಗೆ. ಅದರಿಂದಾಗಿ ಅವರು ಅವರು ಕಂಪ್ನಿ ವತಿಯಿಂದ ತುಂಬಾ ಕೃತಜ್ಞತೆ ಹೇಳಿದ್ದಾರೆ. ನೀವೇ ಆಗ್ಲಿ, ಯಾರೇ ರೈತರುಗಳಾಗ್ಲಿ, ಹೇಳ್ತೀನಿ ಕೇಳಿ, ಬಿ ಬಾಂಡ್ ಇದನ್ನು ಉಪಯೋಗಿಸಿ, ನಮ್ಮ ರೈತರುಗಳಿಗೆ ತುಂಬಾ ಉಪಯೋಗ ಆಗಿದೆ. ಅವರು ಅದನ್ನು ಹೇಳಿದ್ರು, ಆ, ಯಾವುದೇ ನವಿಲ್ಗಾಗ್ಲಿ ಒಂದು ಜೀವಕ್ಕೆ ಅಪಾಯ ಇಲ್ಲ, ಒಂದು ಪ್ರಾಣಿಗಳಿಗೆ ಅಪಾಯ ಇಲ್ಲ, ಅಂದ್ರೆ ಬರಲ್ಲ ಅಂತ. ಆಮೇಲೆ ಮತ್ತೆ ಇನ್ನೊಂದು ಇಪ್ಪತ್ತೈದು ದಿವಸ ಆಗಿದೆ ಇದನ್ನೆಲ್ಲ ನಾವು ಇದ್ ಮಾಡಿ, ಒಂದು ನವಿಲಿನ ನಮ್ಗೆ ಕಾಟ ಇಲ್ಲ. ಮುಕ್ಕಾಲ್ ಎಕರೆ ಇದ್ ಮಾಡಿದೀವಿ ಇದನ್ನೆಲ್ಲ ಪೂರ್ತಿ. ಅದರಿಂದಾಗಿ ಏನು ಸಮಸ್ಯೆ ಇಲ್ದಂಗೆ ನಮ್ಮ ರೈತರುಗಳ್ಗೆ ಹೇಳೋದು ಅದೇ ಒಂದು, ನಮ್ಮ ಸ್ನೇಹಿತರುಗಳ್ಗೆ ಹೇಳೋದು ಒಂದು, ಚೆನ್ನಾಗಿ ಬಾಂಡಾನ್ ಬಿ ಉಪಯೋಗಿಸಿ. ಆಮೇಲೆ ಇದು ಕಾಳು, ಅದ್ರ ಜೊತೆಗೆ ಕಾಳು ಕೊಡ್ತಾರೆ. ಆ ಆರಾಮಾಗಿ ಗಿಡಗಳು ಚೆನ್ನಾಗಾಯ್ತವೆ. ಅದರಿಂದ ಅವರು ಪಾಪ ನಮ್ಗೆ ಬಂದು ಹೆಂಗೋ ಒಳ್ಳೆ ಉಪಯೋಗ ಮಾಡಿದ್ರು. ನಮ್ದಿಂದ ನಾಲ್ಕು ಎಕರೆ ಪೂರ್ತಿ ಚೆನ್ನಾಗಿದೆ, ಯಾವ್ದು ತೊಂದರೆ ಇಲ್ಲ, ಏನಿಲ್ಲ. ನಮಸ್ತೆ.